Hi friends, welcome to KSP job updates YouTube channel. Friends, ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಎಷ್ಟು ಜನ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಮತ್ತು ಯಾವ ಜಿಲ್ಲೆಗೆ ಎಷ್ಟು ಹುದ್ದೆಗಳು ಅರ್ಜಿಗಳು ಬಂದಿವೆ ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಲೈಕ್ನ ಮಾಡಿ, ತಪ್ಪದೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಮಾಹಿತಿ ನೋಡೋಣ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಲೈಕ್ನ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಲೈಕ್ನ ಮಾಡಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, 1,000 ಗ್ರಾಮ ಅಧಿಕಾರಿ ಹುದ್ದೆಗೆ ಬರೋಬ್ಬರಿ 9 ಲಕ್ಷ ಅರ್ಜಿ ಸಲ್ಲಿಕೆ. ಇದು ಇವತ್ತಿನ ಬಂದಿರುವಂಥ ಒಂದು ಅಪ್ಡೇಟ್ ಆಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಇವತ್ತಿನ ದಿನಪತ್ರಿಕೆ ಉದಯವಾಣಿಯನ್ನು ಗಮನಿಸಿದರೆ ಅವರಿಗೆಲ್ಲರಿಗೂ ಈ ವಿಷಯ ಗೊತ್ತಾಗಿರುತ್ತೆ ಅಂತ ತಿಳ್ಕೊಳ್ತೀನಿ ಫ್ರೆಂಡ್ಸ್. ಇನ್ನು ಅರ್ಜಿ ಸಲ್ಲಿಸುವ ದಿನಾಂಕ ಮತ್ತೆ 15ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಆಗಿರುವಂಥದ್ದು ನಿಮಗೆ ಗೊತ್ತಿರುವಂಥ ವಿಷಯನೇ. ಆದರೆ ಇದುವರೆಗೂ ಬಂದಿರುವಂಥದ್ದು ಅಂದರೆ ಮೇ 5ರವರೆಗೂ ಬಂದಿರುವಂಥ ಟೋಟಲ್ ಅಪ್ಲಿಕೇಶನ್ಗಳು ನೋಡಿ ಫ್ರೆಂಡ್ಸ್. ಪ್ರಾಧಿಕಾರದ ನಿರ್ವಾಹಕಿ ನಿರ್ದೇಶಕಿ ಎಸ್ ರಮ್ಯಾ ಅವರು ತಿಳಿಸಿದ್ದಾರೆ, ಆನ್ಲೈನಲ್ಲಿ ಮೇ 4 ಕೊನೆಯ ದಿನ ಆಗಿತ್ತು, ಆದರೂ 15ನೇ ತಾರೀಕುವರೆಗೂ ವಿಸ್ತರಿಸಿದ್ದಾರೆ. 1,000 ಖಾಲಿ ಹುದ್ದೆಗಳಿಗೆ ಇದುವರೆಗೂ 9 ಲಕ್ಷ ಮಂದಿ ನೋಂದಣಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ನೋಡಿ ಫ್ರೆಂಡ್ಸ್, ಇದು ವೆರಿ ವೆರಿ ಇಂಪಾರ್ಟೆಂಟು, ಕೇವಲ 4 ಲಕ್ಷ ಮಂದಿ ಮಾತ್ರ ಶುಲ್ಕವನ್ನು ಪಾವತಿಸಿದ್ದಾರೆ. ಅಂದರೆ ನೋಡಿ ಫ್ರೆಂಡ್ಸ್, 9 ಲಕ್ಷ ಅರ್ಜಿಗಳು ಬಂದಿದ್ರೂ ಕೂಡ ಅದರಲ್ಲಿ ಅರ್ಜಿನ ಪಾವತಿಸಿ ಅಂದರೆ ಪೇಮೆಂಟ್ ಮಾಡಿರುವಂಥದ್ದು ಕೇವಲ 4 ಲಕ್ಷ ಮಂದಿ ಮಾತ್ರ. ಇದು ಒಂದು ಡಬಲ್ ಅರ್ಜಿ ಸಲ್ಲಿಸಿರೋರು ಅಥವಾ ಯಾರೋ ಇಂಟ್ರೆಸ್ಟ್ ಇಲ್ಲದೇ ಸುಮ್ಮನೆ ತಮಾಷೆಗೆ ಸಲ್ಲಿಸಿರೋರು ಇರ್ಬೋದು ಫ್ರೆಂಡ್ಸ್. ಮಿನಿಮಮ್ ಒಂದು 5 ಲ್ಯಾಕ್ಸ್ ಪೇಮೆಂಟ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಫ್ರೆಂಡ್ಸ್. ಡೇಟ್ ಮುಗಿಯೋದ್ರೊಳಗೆ 15ನೇ ತಾರೀಕೊಳಗೆ 5 ಲಕ್ಷ ಮಂದಿ ಟೋಟಲ್ ಪೇಮೆಂಟನ್ನು ಮಾಡ್ಬೋದು ಎಂಬ ಒಂದು ನನ್ನ ಅನಿಸಿಕೆ ಫ್ರೆಂಡ್ಸ್. ಇದು ಫೈನಲ್ ಅಲ್ಲ. ಅರ್ಜಿ ಸಲ್ಲಿಸಿಕೆ ಅವಧಿಗೆ ವಿಸ್ತರಣೆ ಆಗಿರುವ ಹಿನ್ನೆಲೆಯಲ್ಲಿ ಇನ್ನೂ 10 ದಿನದಲ್ಲಿ ಇನ್ನಷ್ಟು ಅರ್ಜಿಗಳು ಸಲ್ಲಿಕೆಯಾಗುವ ನಿರೀಕ್ಷೆ ಇದೆ ಎಂದು ಪ್ರಾಧಿಕಾರ ಸ್ಪಷ್ಟಪಡಿಸಿದೆ. ನೋಡಿ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇನ್ನು ಯಾವ ಜಿಲ್ಲೆಗೆ ಎಷ್ಟೆಷ್ಟು ಅರ್ಜಿಗಳು ಅಂತ ಇನ್ನೂ ಡೀಟೇಲಾಗಿ ಇವರು ಹೇಳಿಲ್ಲ. ಒಂದು ಅನಿಸಿಕೆಯ ಪ್ರಕಾರ ನೋಡಿ ಫ್ರೆಂಡ್ಸ್, ತುಮಕೂರಲ್ಲಿ ಪೋಸ್ಟ್ ಜಾಸ್ತಿ ಇರೋದ್ರಿಂದ ತುಮಕೂರು ಜಿಲ್ಲೆಗೆ ಹೈಯೆಸ್ಟ್ ಅರ್ಜಿಗಳು ಸಲ್ಲಿಕೆಯಾಗುವಂಥ ಒಂದು ಉನ್ನತ ಮೂಲಗಳ ಮಾಹಿತಿ ಫ್ರೆಂಡ್ಸ್. ಇದು ನಿಜ ಸುಳ್ಳು ಗೊತ್ತಿಲ್ಲ, ಆದರೆ ಒಂದು ಮಾಹಿತಿ ಫ್ರೆಂಡ್ಸ್. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಮಾಹಿತಿ. Thank you for watching.